ಹಲೋ, ನಮಸ್ಕಾರ ಎಲ್ಲರಿಗೂ. ಪಿಂಚಣಿದಾರರು ಯಾರೆಲ್ಲ ಇದ್ದೀರಾ ಅಂಥವರೆಲ್ಲರೂ ಕೂಡ ಕೇಂದ್ರ ಸರ್ಕಾರದಿಂದ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನಪ್ಪ ಒಂದು ಗುಡ್ ನ್ಯೂಸ್ ಅಂತ ಹೇಳಿ ನೀವು ಕೇಳೋದಾದರೆ, ಇನ್ನು ಮುಂದೆ ಪಿಂಚಣಿದಾರರು ಯಾರೆಲ್ಲ ಇರ್ತೀರಾ ಅಂಥವರೆಲ್ಲರೂ ಕೂಡ ಇನ್ನು ಮುಂದೆ 5,000 ರೂಪಾಯಿ ಸಿಗ್ತಾ ಇದೆ ಅಂತ ಹೇಳಿ ಒಂದು ಭರ್ಜರಿ ಗುಡ್ ನ್ಯೂಸನ್ನು ಕೊಡ್ತಾ ಇದ್ದಾರೆ ಸರ್ಕಾರದವರು. ಸೊ ಈ ಒಂದು ಗುಡ್ ನ್ಯೂಸು ಇದೊಂದು ಒಳ್ಳೆಯ ವಿಚಾರ ಅಂತಲೇ ಹೇಳ್ಬೋದು. ಸಾಕಷ್ಟು ಜನಗಳಿಗೆ ಉಪಯೋಗ ಆಗೋವಂಥ ಒಂದು ಪಿಂಚಣಿ ಅಂತಲೇ ಹೇಳ್ಬೋದು. ಸೊ ಈ ಒಂದು 5,000 ರೂಪಾಯಿ ಪಿಂಚಣಿ ಏನು ಬರ್ತಾ ಇದೆ, ಅದನ್ನು ನೀವು ಪಡ್ಕೋಬೇಕು ಅಂತಂದರೆ ಏನು ಮಾಡಬೇಕು ಅನ್ನೋ ಒಂದು ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ಸೊ ನೀವು ಆಲ್ರೆಡಿ ತಮ್ನೇಲಲ್ಲಿ ನೋಡಿರ್ತೀರ. ಸೊ ಆದಷ್ಟು ಬೇಗ ಅರ್ಜಿಯನ್ನು ಹಾಕಬೇಕು ಅಂತ ಹೇಳಿರುತ್ತೆ. ಸೊ ಪ್ರತಿಯೊಂದನ್ನು ಕೂಡ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದರ ಜೊತೆ ಬಂದುಬಿಟ್ಟು 23 ಲಕ್ಷಕ್ಕಿಂತ ಹೆಚ್ಚು ಪಿಂಚಣಿದಾರನ ಪಿಂಚಣಿ ಇಲಾಖೆ ಅಂದರೆ ಪಿಂಚಣಿಯಿಂದ ಔಟ್ ಮಾಡಿದ್ದಾರೆ, ಅಂದರೆ ಪಿಂಚಣಿಯಿಂದ ಕ್ಯಾನ್ಸಲ್ ಮಾಡಿದ್ದಾರೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಅಂಥವ್ರು ಕೂಡ 23 ಲಕ್ಷ ಯಾರ್ಯಾರು ಇರ್ಬೋದು, ಏನಕ್ಕೆ ಈ ಥರ ಸಡನ್ನಾಗಿ 23 ಲಕ್ಷ ಪಿಂಚಣಿದಾರನ ಪಿಂಚಣಿಯಿಂದ ಡಿಲೀಟ್ ಮಾಡ್ತಾ ಇದ್ದಾರೆ, ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ, ಇದಕ್ಕೇನಪ್ಪ ಮೇನ್ ರೀಸನು, ಅದರಲ್ಲಿ ನೀವು ಇದ್ದೀರಾ ಇಲ್ವಾ, ಸೊ ನಿಮಗೆ ಕರೆಕ್ಟಾಗಿ ಪಿಂಚಣಿ ಬರುತ್ತಾ ಇಲ್ವಾ, ಈ ಒಂದು ರೀಸನಿಂದ ನಿಮಗೂ ಕೂಡ ಗೊತ್ತಾಗತ್ತೆ. ಸೊ ಹಾಗಾಗಿಬಿಟ್ಟು ಪ್ರತಿಯೊಂದನ್ನು ಕೂಡ ನಾನು ಇವತ್ತಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ಬಂದುಬಿಟ್ಟು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೀವು ಕೊನೆ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾಯಿದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವೀಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವೀಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಬಂದುಬಿಟ್ಟು 5,000 ರೂಪಾಯಿ ಪಿಂಚಣಿ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ 23 ಲಕ್ಷಕ್ಕಿಂತ ಹೆಚ್ಚು ಪಿಂಚಣಿದಾರನ ಡಿಲೀಟ್ ಮಾಡ್ತಾ ಇದ್ದಾರೆ ಅಂತ ತಿಳಿಸ್ತಾರೆ. ಮೊದಲನೇದಾಗಿ ಅದಕ್ಕೆ ಏನಪ್ಪ ಕಾರಣ ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಅದರ ಜೊತೆ ಬಂದುಬಿಟ್ಟು ಆ ಒಂದು ಸಮಸ್ಯೆಯಲ್ಲಿ ನೀವೇನಾದರೂ ಇದ್ದರೆ ಏನಪ್ಪ ಅದಕ್ಕೆ ಸೊಲ್ಯೂಷನ್ ಅನ್ನೋದನ್ನು ಕೂಡ ನಾನು ಇವತ್ತಿನ ವಿಡಿಯೋ ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ಇಲ್ಲಿ ಬಂದುಬಿಟ್ಟು 23 ಲಕ್ಷಕ್ಕಿಂತ ಹೆಚ್ಚು ಪಿಂಚಣಿದಾರರನ್ನ ಎಲ್ಲರೂ ಕೂಡ ಡಿಲೀಟ್ ಮಾಡ್ತಾ ಇದ್ದಾರೆ ಅಂತಲೇ ತಿಳಿಸ್ತಾ ಇದ್ದಾರೆ. ಸೊ ನೀವು ಅನ್ಕೋಬೋದು, ಈ ಒಂದು 23 ಲಕ್ಷ ಪಿಂಚಣಿದಾರರನ್ನ ಡಿಲೀಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದೆ, ಬಟ್ ಅದು ಬಂದುಬಿಟ್ಟು ಪರ್ಟಿಕ್ಯುಲರಾಗಿ ಎರಡು ಪಿಂಚಣಿದಾರರಿಗೆ ಮಾತ್ರ. ಸೊ ಇಲ್ಲಿ ಬೇರೆ ರೀತಿಯ ಪಿಂಚಣಿಗಳನ್ನ ಯಾರು ಪಡ್ಕೊಳ್ತಾರೋ ಯಾರಿಗೂ ಕೂಡ ಸಮಸ್ಯೆ ಆಗಿಲ್ಲ. ಬಟ್ ಇಲ್ಲಿ ಸರ್ಕಾರದವ್ರು ಹೇಳ್ತಾ ಇದ್ದಾರೆ, ಎರಡು ರೀತಿಯ ಒಂದು ಪಿಂಚಣಿದಾರರು ಏನಿದ್ದಾರೆ ಅಂಥವ್ರಿಗೆ ಮಾತ್ರ ಇಲ್ಲಿ ಪಿಂಚಣಿ ಹಣವನ್ನು ನಾವು ಕೊಡ್ತಾ ಇಲ್ಲ, ಅಂಥವ್ರನ್ನ ನಾವು ಡಿಲೀಟ್ ಮಾಡ್ತಾ ಇದ್ದೀವಿ ಅಂತೇಳಿ ತಿಳಿಸ್ತಾ ಇದ್ದಾರೆ. ಸೊ ಏನಕ್ಕಪ್ಪ ಈ ಥರ ಸಡನ್ನಾಗಿ ಡಿಲೀಟ್ ಮಾಡ್ತಾ ಇದ್ದಾರೆ ಅನ್ನೋದು ನೋಡೋದಕ್ಕಿಂತ ಮುಂಚೆ ಯಾರಿಗಪ್ಪ ಈ ಒಂದು ರೂಲ್ಸ್ ಅಪ್ಲೈ ಆಗ್ತದೆ ಅಂತ ಹೇಳಿ ಮೊದಲನೇದಾಗಿ ನೋಡೋದಾದರೆ, ಸೊ ಕಳೆದ ಬಾರಿ ಕೂಡ 2-3 ವಿಡಿಯೋಗಳಲ್ಲೂ ಕೂಡ ನಾನು ತಿಳಿಸಿದ್ದೆ. ಸೊ ವೃದ್ಧಾಪ್ಯ ಪಿಂಚಣಿ ಆಗಿರ್ಬೋದು, ಜೊತೆಗೆ ಸಂಧ್ಯಾ ಸುರಕ್ಷಾ ಪಿಂಚಣಿ ಆಗಿರ್ಬೋದು. ಸೊ ಅಂಥವ್ರು ಯಾರು ಪಡ್ಕೊಳ್ತಾ ಇದ್ದಾರೆ, ಅದ್ರ ಜೊತೆ 60 ವರ್ಷಕ್ಕಿಂತ ಮೇಲ್ಪಟ್ಟ ಪಿಂಚಣಿ ಹಲವಾರು ಪಿಂಚಣಿಗಳಿದೆ, ಅಂಥವರು ಕೂಡ ಬರುತ್ತೆ ಇದರಲ್ಲಿ. ಸೊ ಅಂಥವರೆಲ್ಲರೂ ಕೂಡ ಸರ್ಕಾರದವರು ಭರ್ಜರಿ ಬ್ಯಾಡ್ ನ್ಯೂಸ್, ಸಾರಿ ಭರ್ಜರಿ ಅಂತಲ್ಲ, ಇದೊಂದು ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಅಂಥವರಿಗೆ ಮಾತ್ರ ಇಲ್ಲಿ ಪಿಂಚಣಿಯಿಂದ ಇಲಾಖೆಯಿಂದ ಪಿಂಚಣಿಯಿಂದ ಔಟ್ ಮಾಡ್ತಾ ಇದ್ದೀವಿ ಅಂತೇಳಿ ತಿಳಿಸ್ತಾ ಇದ್ದಾರೆ. ಇಲ್ಲಿ ಬೇರೆ ರೀತಿಯ ಪಿಂಚಣಿ ಆಗಿರ್ಬೋದು ಅಥವಾ ಏನು ಅಂಗವಿಕಲ ಪಿಂಚಣಿಯವರಾಗಿರ್ಬೋದು, ವಿಧವಾ ವೇತನ ಪಡ್ಕೊಳ್ತಿರೋರಾಗಿರ್ಬೋದು ಅಥವಾ ಏನು ಮನಸ್ವಿನಿ ಪಿಂಚಣಿಯವರಾಗಿರ್ಬೋದು, ಇನ್ನಿತರ ಪಿಂಚಣಿಗಳು. ಸೊ ಯಾರೂ ಕೂಡ ಪಿಂಚಣಿದಾರರು ಯಾವುದೇ ರೀತಿ ಅವ್ರಿಗೇನು ಸಮಸ್ಯೆ ಆಗೋದಿಲ್ಲ ಅಂಥವ್ರು ಯಾವುದೋ ಒಂದು ಲೀಸ್ಟನ್ನು ಕೂಡ ಡಿಲೀಟ್ ಮಾಡ್ತಾ ಇಲ್ಲ. ಇಲ್ಲಿ ಪರ್ಟಿಕ್ಯುಲರಾಗಿ ಹೇಳ್ತಾ ಇರೋದಂದರೆ ಸಂಧ್ಯಾ ಸುರಕ್ಷಾ ಯೋಜನೆಯ ಹಣವನ್ನು ಪಡ್ಕೊಳ್ತಾ ಇರೋರಿಗೆ, ಜೊತೆಗೆ ಬಂದುಬಿಟ್ಟು ವೃದ್ಧಾಪ್ಯ ಪಿಂಚಣಿ ಹಣವನ್ನು ಪಡ್ಕೊಳ್ತಾ ಇರೋರಿಗೆ, ಅಂಥವ್ರಿಗೆ ಮಾತ್ರ ಇಲ್ಲಿ ಈ ಒಂದು ರೂಲ್ಸ್ ಅಪ್ಲೈ ಆಗುತ್ತೆ. ಅಂದರೆ ಈ ಒಂದು ಏನೀಗ ಡಿಲೀಟ್ ಮಾಡ್ತಾ ಇದ್ರಲ್ಲ, ಸೊ ಕ್ಯಾನ್ಸಲ್ ಮಾಡ್ತಾ ಇದ್ರಲ್ಲ, ಅಂಥವ್ರಿಗೆ ಮಾತ್ರ ಮಾಡ್ತಾ ಇದ್ದೀವಿ ಅಂತೇಳಿ ಪರ್ಟಿಕ್ಯುಲರಾಗಿ ತಿಳಿಸ್ತಾ ಇದ್ದಾರೆ. ಸೊ ಇದಕ್ಕೆ ಕಾರಣ ಏನಪ್ಪ ಅಂತಂದರೆ, ಸೊ ಏನಪ್ಪ ಆಗ್ತಿದೆ ಅಂದರೆ, ಅವರು ಆ ಒಬ್ಬ ವ್ಯಕ್ತಿ ಯಾರು ಪಿಂಚಣಿ ಹಣವನ್ನು ಪಡ್ಕೊಂಡಿರ್ತಾರೆ, ಸೊ ಆ ಒಬ್ಬ ವ್ಯಕ್ತಿ ತೀರ್ ಹೋಗಿರ್ತಾರೆ. ತೀರ್ ಹೋದರೂ ಕೂಡ ಅವರಿಗೆ ಬರುವಂಥ ಪಿಂಚಣಿ ಹಣವನ್ನು ಅವರ ಮನೆಯವರು ಉಪಯೋಗ ಪಡ್ಕೊಳ್ತಾ ಇರ್ತಾರೆ. ಅಂದರೆ ಅವರು ಮನೆಯವರು ಪಡ್ಕೊಂಡು ಅದರ ಒಂದು ಲಾಭವನ್ನು ಪಡ್ಕೊಳ್ತಾ ಇರ್ತಾರೆ. ಸೊ ಈಗ ಸರ್ಕಾರದವ್ರು ಏನು ಮಾಡ್ತಾರೆ, ಇದ್ರ ಬಗ್ಗೆ ಸಾಕಷ್ಟು ಕಡೆ ಸರ್ವೆ ಮಾಡಿಬಿಟ್ಟು ಅವ್ರಿಗೆ ತಿಳಿದು ಬಂದಿರುವಂಥ ವಿಚಾರ ಏನಪ್ಪ ಅಂತಂದರೆ, ಈಗ ಆಲ್ರೆಡಿ 60 ವರ್ಷಕ್ಕಿಂತ ಮೇಲ್ಪಟ್ಟವರಾಗಿರ್ಬೋದು ಅಥವಾ ಸಂಧ್ಯಾ ಸುರಕ್ಷಾ ಪಡ್ಕೊಳ್ತಾ ಇರೋರಾಗಿರ್ಬೋದು, ಅವರು ಪಡ್ಕೊಳ್ತಾ ಇರೋ ಒಬ್ಬ ವ್ಯಕ್ತಿ ಇಲ್ಲ ಅಂತಂದರೂ ಕೂಡ ಪಿಂಚಣಿ ಹಣ ಅವ್ರಿಗೆ ಕರೆಕ್ಟಾಗಿ ಹೋಗ್ತಾ ಇರುತ್ತೆ. ಬಟ್ ಹೋದರೂ ಕೂಡ ಆ ಒಂದು ಲಾಭವನ್ನು ಅವರು ಪಡ್ಕೊಳ್ತಾ ಇರಲ್ಲ, ಅವರ ಮನೆಯವ್ರು ಪಡ್ಕೊಳ್ತಾ ಇದ್ದಾರೆ ಅಂತೇಳಿ ಸರ್ವೆ ಮುಖಾಂತರ ತಿಳಿದು ಬಂದಿರೋದ್ರಿಂದ ಸರ್ಕಾರದವರು ಈ ಒಂದು ಪತ್ರ ಕಡ್ಡಾಯವಾಗಿ ಮಾಡಲೇಬೇಕು ಅಂತೇಳಿ ತಿಳಿಸ್ತಾ ಇದ್ದಾರೆ. ಸೊ ಈ ಒಂದು ಪತ್ರವನ್ನು ನೀವು ಕೊಡಲಿಲ್ಲ ಅಂತಂದರೆ ಇನ್ನು ಮುಂದೆ ಯಾವ ಒಂದು ಪಿಂಚಣಿದಾರರು ಕೂಡ ಪಿಂಚಣಿ ಹಣ ಬರೋದಿಲ್ಲ ಅಂತ ಕೂಡ ತಿಳಿಸ್ತಾ ಇದ್ದಾರೆ. ಸೊ ಈಗಾಗಲೇ 23 ಲಕ್ಷಕ್ಕಿಂತ ಹೆಚ್ಚು ಪಿಂಚಣಿದಾರರನ್ನ ಕ್ಯಾನ್ಸಲ್ ಕೂಡ ಮಾಡಿದ್ದೀವಿ ಅಂತಲೂ ಕೂಡ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ಇದೊಂದು ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಇದರಲ್ಲಿ ನೀವು ಯಾರಾದರೂ ಇದ್ರಿ ಅಂತಂದರೆ, ಇದರಲ್ಲಿ ಯಾರಾದರೂ ನಿಮಗೆ ಒಂದು ಈ ಥರ ಇವು ಹೇಳಿದ್ನಲ್ಲ, ಆ ಒಂದು ಸಮಸ್ಯೆಯಲ್ಲಿ ನೀವು ಯಾರಾದರೂ ಇದ್ರಿ ಅಂತಂದರೆ, ಸೊ ದಯವಿಟ್ಟು ಈ ಒಂದು ಪ್ರಮಾಣ ಪತ್ರವನ್ನು ಸಲ್ಲಿಸಲೇಬೇಕು ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಈ ಒಂದು ಜೀವಾವಧಿ ಪ್ರಮಾಣ ಪತ್ರವನ್ನು ನೀವು ಆದಷ್ಟು ಬೇಗ ಸಬ್ಮಿಟ್ ಮಾಡಬೇಕು. ಇಲ್ಲ ಅಂತಂದರೆ ನಿಮಗೆ ಪಿಂಚಣಿ ಹಣ ಬರೋದಿಲ್ಲ. ಅಕ್ಟೋಬರ್ ಆಗಿರ್ಬೋದು, ಸೆಪ್ಟೆಂಬರ್ ಆಗಿರ್ಬೋದು, ಯಾವ ಒಂದು ಆದರೆ ಹಿಂದಿಂದು ಕೂಡ ಸೇರಿಸುತ್ತೆ, ಮುಂಬರುವಂಥ ಯಾವ ಒಂದು ಪಿಂಚಣಿ ಹಣ ಕೂಡ ಸಿಗೋದಿಲ್ಲ ಅಂತೇಳಿ ಕಡ್ಡಾಯವಾಗಿ ಹೇಳ್ತಾ ಇದ್ದಾರೆ. ಸೊ ಏನಪ್ಪ ಅಂತಂದರೆ, ಜೀವಾವಧಿ ಪ್ರಮಾಣ ಪತ್ರವನ್ನು ನೀವು ಎಲ್ಲಿ ಹೋಗಿ ಸಲ್ಲಿಸಬೇಕು ಅಂತಂದರೆ, ನಿಮ್ಮ ಬ್ಯಾಂಕ್ ಅಕೌಂಟ್ ನಂಬರ್ ಯಾವ ಒಂದು ಬ್ಯಾಂಕಲ್ಲಿದೆ, ಸೊ ಆ ಒಂದು ಬ್ಯಾಂಕ್ ನಿಮ್ಮ ಯಾವ ಒಂದು ಹಣ ಬಂದುಬಿಟ್ಟು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಬೀಳುತ್ತಲ್ಲ, ಸೊ ಆ ಒಂದು ಬ್ಯಾಂಕ್ಗೆ ಹೋಗ್ಬಿಟ್ಟು ನೀವು ಈ ಥರ ಹೇಳಬೇಕಾಗತ್ತೆ, ಪಿಂಚಣಿ ಹಣ ಪಡ್ಕೊಳ್ಳೋದಕ್ಕೆ ಜೀವಾವಧಿ ಪ್ರಮಾಣ ಪತ್ರವನ್ನು ನಾವು ಸಲ್ಲಿಸಬೇಕಾಗತ್ತೆ. ಸಲ್ಲಿಸಬೇಕು ಅಂತ ಕೇಳಿದ್ರೆ ಅವರೇ ಕೂಡ ಫಾರ್ಮ್ ಕೂಡ ಕೊಟ್ಬಿಟ್ಟು ಎಲ್ಲ ಫಿಲಪ್ ಕೂಡ ಮಾಡಿಬಿಟ್ಟು ನಿಮ್ಮ ಹತ್ರ ಸೀಲು ಸಿಗ್ನೇಚರು ತೊಗೊಂಡು ಆ್ಯಂಡ್ ಬಂದುಬಿಟ್ಟು ನಿಮ್ಮ ಒಂದು RD number ಕೂಡ ಎಲ್ಲ ಪ್ರತಿಯೊಂದನ್ನು ಕೂಡ ಅವರೇ ಫಿಲಪ್ ಮಾಡಿಕೊಂಡು ಸಬ್ಮಿಟ್ ಕೂಡ ಮಾಡ್ತಾರೆ. ಆ್ಯಂಡ್ ಮುಂಬರುವಂಥ ಎಲ್ಲ ಪಿಂಚಣಿಗಳು ಕೂಡ ಕರೆಕ್ಟಾಗಿ ಬರುತ್ತೆ, ಯಾವುದೇ ರೀತಿಯ ಒಂದು ಸಮಸ್ಯೆ ಆಗೋದಿಲ್ಲ. ಸೊ ಹಾಗಾಗಿಬಿಟ್ಟು ಆದಷ್ಟು ಬೇಗ ಈ ವೃದ್ಧಾಪ್ಯ ಪಿಂಚಣಿ ಹಣ ಪಡ್ಕೊಳ್ತಾ ಇರೋರಾಗಿರ್ಬೋದು, ಸಂಧ್ಯಾ ಸುರಕ್ಷಾ ಪಿಂಚಣಿ ಹಣ ಪಡ್ಕೊಳ್ತಾ ಇರೋರಾಗಿರ್ಬೋದು, ಸೊ ಆದಷ್ಟು ಬೇಗ ಜೀವಾವಧಿ ಪ್ರಮಾಣ ಪತ್ರವನ್ನು ಸಲ್ಲಿಸಿ. ಸೊ ನಿಮಗೆ ಸಮಸ್ಯೆ ಆಗಿದ್ದರೂ ಸಮಸ್ಯೆ ಆಗದೇ ಇದ್ದರು, ಅಂದರೆ ಕರೆಕ್ಟಾಗಿಲ್ಲಪ್ಪ ನಮಗೆ ಅಕ್ಟೋಬರ್ ತಿಂಗಳಿಂದನೂ ಕೂಡ ಕರೆಕ್ಟಾಗಿ ಬರ್ತಾ ಇದೆ ಹಣ ಅಂತಂದರೂ ಕೂಡ ನೀವು ಈ ಒಂದು ಕೆಲಸವನ್ನು ಆದಷ್ಟು ಬೇಗ ಮಾಡಿ. ಸೊ ಬಂದರೂ ಬರದೇ ಇದ್ದರೂ ಮಾಡಿದ್ರೆ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಆ್ಯಂಡ್ ಮುಂಬರುವಂಥ ಎಲ್ಲ ಒಂದು ಪಿಂಚಣಿ ಹಣಗಳು ಕೂಡ ಕರೆಕ್ಟಾಗಿ ಬರುತ್ತೆ, ಯಾವುದೇ ರೀತಿಯ ಒಂದು ಸಮಸ್ಯೆ ಕೂಡ ಆಗೋದಿಲ್ಲ. ಹಾಗಾಗ್ಬಿಟ್ಟು ಈ ಒಂದು ಕೆಲಸವನ್ನು ಆದಷ್ಟು ಬೇಗ ಮಾಡಿದ್ರೆ ನಿಮಗೆ ಕೂಡ ಒಳ್ಳೆಯದಾಗತ್ತೆ. ಸೊ ಇದು ಬಂದ್ಬಿಟ್ಟು ಅಪ್ಲೈ ಆಗುವಂಥದ್ದು ಬರೀ ವೃದ್ಧಾಪ್ಯ ಪಿಂಚಣಿ ಹಣ ಪಡ್ಕೊಳ್ತಾ ಇರೋರಿಗೆ, ಜೊತೆಗೆ ಸಂಧ್ಯಾ ಸುರಕ್ಷಾ ಪಿಂಚಣಿ ಹಣ ಪಡ್ಕೊಳ್ತಾ ಇದ್ದಾರೆ. ಅದು ಬಿಟ್ಟು ಕೂಡ 60 ವರ್ಷದ ಮೇಲ್ಪಟ್ಟವ್ರು ಯಾರೆಲ್ಲ ಪಿಂಚಣಿ ಹಣವನ್ನು ಪಡ್ಕೊಳ್ತಾ ಇದ್ದಾರೆ ಎಲ್ಲರೂ ಕೂಡ ಈ ಒಂದು ರೂಲ್ಸ್ ಅಪ್ಲೈ ಆಗುತ್ತೆ. ಸೊ ಅದು ಬಿಟ್ಟು ವಿಧವಾ ವೇತನ ಪಡ್ಕೊಳ್ತಾ ಇರೋರ್ಗೂ ಅಥವಾ ಅಂಗವಿಕಲ ಪಡ್ಕೊಳ್ತಾ ಇರೋರ್ಗೂ ಅಥವಾ ಮನಸ್ವಿನಿ ಆಗಿರ್ಬೋದು, ಸೊ ಇನ್ನಿತರ ಯಾವುದೇ ರೀತಿಯ ಅಂಥವ್ರಿಗೆ ಯಾವುದೇ ರೀತಿಯ ಒಂದು ಪ್ರಾಬ್ಲಮ್ ಆಗೋದಿಲ್ಲ. ಸೊ ಇದು ಬಂದ್ಬಿಟ್ಟು ಬರೀ ವೃದ್ಧಾಪ್ಯ ಮತ್ತು ಸಂಧ್ಯಾ ಸುರಕ್ಷಾ ಈ ಎರಡು ಪಿಂಚಣಿದಾರರಿಗೆ ಮಾತ್ರ ಇಲ್ಲಿ ಈ ಒಂದು ರೂಲ್ಸ್ ಅಪ್ಲೈ ಆಗುತ್ತೆ. ಸೊ ಇದಿಷ್ಟು ಪಿಂಚಣಿಯ ಒಂದು ವಿಚಾರ ಅಂತಲೇ ಹೇಳ್ಬೋದು. ಈಗ 5,000 ರೂಪಾಯಿ ಪಿಂಚಣಿ ಹಣ ಬಗ್ಗೆ ಮಾತಾಡಿದ್ರೆ, ಸೊ ನಿಮ್ಮೆಲ್ಲರೂ ಕೂಡ ಗೊತ್ತಿರುತ್ತೆ, 5,000 ಈಗ ಎಲ್ಲರೂ ಕೂಡ 800ರಿಂದ 2,200ವರೆಗೂ ಅಥವಾ 3,000ವರೆಗೂ ಕೂಡ ಪಿಂಚಣಿ ಹಣವನ್ನು ಪಡ್ಕೊಳ್ತಾ ಇದ್ದಾರೆ. ಸೊ ಅದ್ರ ಮೇಲೆ ಯಾರಿಗೂ ಕೂಡ ಪಿಂಚಣಿ ಹಣ ಸಿಗ್ತಾ ಇಲ್ಲ. ಸೊ ಪ್ರತಿ ಬಾರಿ ಕೂಡ ವೀಡಿಯೋದಲ್ಲಿ ತಿಳಿಸ್ತಾ ಇರ್ತೀವಿ, ಇಂಥವ್ರಿಗೆ ಪಿಂಚಣಿ ಹಣ ಹೆಚ್ಚಳ ಆಗಿದೆ, ಸೊ ಅಂಥವ್ರಿಗೆ ಪಿಂಚಣಿ ಹಣ ಹೆಚ್ಚಳ ಆಗಿದೆ ಅಂತೇಳಿ. ಸೊ ಬಟ್ ನೀವು ಕೂಡ ಹೋಪ್ಸ್ನ ಇಟ್ಕೊಂಡಿರ್ತೀರ, ಆಗತ್ತೇನೋ ಆಗತ್ತೇನೋ ಅಂತೇಳಿ ಕಮೆಂಟಲ್ಲೂ ಕೂಡ ತಿಳಿಸ್ತಾ ಇರ್ತೀರ. ಸೊ ಓಕೆ, ನಮಗೆ ಪಿಂಚಣಿ ಹಣ ಹೆಚ್ಚಳ ಆಗೇ ಇಲ್ಲ, ಅಷ್ಟೇ ಬರ್ತಾ ಇದೆ ಅಂತಲೂ ಕೂಡ ಸಾಕಷ್ಟು ಕಮೆಂಟ್ಗಳನ್ನು ತಿಳಿಸ್ತಾ ಇದ್ದೀರಾ. ಬಟ್ ನಿಮಗೆ ಜಾಸ್ತಿ ಪಿಂಚಣಿ ಬೇಕು ಅಂತಂದರೆ ನೀವು ಈ ಒಂದು ಏನು ಹೇಳಿದೆ 5,000 ರೂಪಾಯಿ ಪಿಂಚಣಿ ಅಂದರೆ ಆ ಒಂದು ಪಿಂಚಣಿಗೆ ನೀವು ಅರ್ಜಿಯನ್ನು ಹಾಕಬೇಕಾಗತ್ತೆ. ಸೊ ನೀವೇನಾದರೂ ಆ ಒಂದು ಕೆಲಸವನ್ನು ಮಾಡಿದ್ರೆ ನಿಮಗೆ ಪ್ರತಿ ತಿಂಗಳು ಕೂಡ ಈಗ ಏನು ನೀವು 800 ರೂಪಾಯಿಂದ 1,200 ಅಥವಾ 2,200 ಪಡ್ಕೊಳ್ತಾ ಇದ್ರಲ್ಲ, ಸೊ ಅದು ಬಿಟ್ಟು ಇನ್ನು ಮುಂದೆ ನಿಮಗೆ ಪ್ರತಿ ತಿಂಗಳು ಕೂಡ 5,000 ರೂಪಾಯಿ ಸಿಗತ್ತೆ ಅಂತ ಹೇಳಿ ಕೇಂದ್ರ ಸರ್ಕಾರದವರು ಹೇಳ್ತಾ ಇದ್ದಾರೆ. ಏನು ಈ ಒಂದು 5,000 ರೂಪಾಯಿ ಪಿಂಚಣಿ ಹಣ ಇದೆಯಲ್ಲ, ಸೊ ಆ ಒಂದು ಪಿಂಚಣಿ ಹಣವನ್ನು ನೀವು ಪಡ್ಕೋಬೇಕು ಅಂದರೆ ನೀವು ಅರ್ಜಿಯನ್ನು ಹಾಕಬೇಕಾಗತ್ತೆ. ಸೊ ಅರ್ಜಿ ಹಾಕಿದ್ರೆ ನಿಮಗೆ ಸಡನ್ನಾಗಿ ಸಿಗೋದಿಲ್ಲ. ಈಗ ಏನೆಲ್ಲ ಪಿಂಚಣಿ ಹಣ ಪಡ್ಕೊಳ್ತಾ ಇದ್ದರೆ ಅದು ಸೇಮೇ ಇರುತ್ತೆ. ಸೊ ನಿಮಗೆ ಬೇರೆ ರೀತಿಯ ಒಂದು ಪಿಂಚಣಿ ಕೂಡ ಬೇಕು ಅಂತಂದರೆ ಅದಕ್ಕೆ ನೀವು ಅರ್ಜಿಯನ್ನು ಹಾಕಬೇಕಾಗತ್ತೆ. ಸೊ 5,000 ರೂಪಾಯಿ ಪಿಂಚಣಿ ಸಿಗೋ ಒಂದು ಸ್ಕೀಮ್ ಏನಪ್ಪ ಅಂತಂದರೆ ಆ ಒಂದು ಸ್ಕೀಮ್ ಹೆಸರು ಬಂದುಬಿಟ್ಟು ಅಟಲ್ ಪಿಂಚಣಿ ಯೋಜನೆ ಅಂತ ಹೇಳಿ. ಸೊ ನಿಮ್ಮೆಲ್ಲರೂ ಕೂಡ ಗೊತ್ತಿರತ್ತೆ, ಸಾಕಷ್ಟು ಜನ ಕೇಳಿರ್ತೀರ, ಕೇಳಿದವ್ರಿಗೆ ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಆ ಒಂದು ಏನು ಯೋಜನೆ ಇದೆ, ಅಟಲ್ ಪಿಂಚಣಿ ಯೋಜನೆ ಏನಿದೆ, ಆ ಒಂದು ಯೋಜನೆಗೆ ನೀವು ಅರ್ಜಿಯನ್ನು ಹಾಕಿದ್ರೆ ನಿಮಗೆ ಪ್ರತಿ ತಿಂಗಳು ಕೂಡ ಏನು 800 ರೂಪಾಯಿ 1,200 ರೂಪಾಯಿ ಪಡ್ಕೊಳ್ತಾ ಇದ್ರಲ್ಲ, ಅದು ಇಲ್ಲದೆ ನಿಮಗೆ ಪ್ರತಿ ತಿಂಗಳು 5,000 ರೂಪಾಯಿ ಸಿಗುತ್ತೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ನಿಮ್ಮಲ್ಲಿ ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂದರೆ ಅಟಲ್ ಪಿಂಚಣಿ ಯೋಜನೆಗೆ ಅರ್ಜಿಯನ್ನು ಹಾಕಿ. ಸೊ ಇಲ್ಲ ನಮಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟಲ್ಲಿ ತಿಳಿಸಿ, ನಾನು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಡ್ತೀನಿ. ಏನೆಲ್ಲ ಡಾಕ್ಯುಮೆಂಟ್ಗಳು ಬೇಕಾಗುತ್ತೆ, ಎಲ್ಲಿ ಹೋಗಿ ಅರ್ಜಿ ಹಾಕಬೇಕಾಗತ್ತೆ, ಇದಕ್ಕೇನು ರೂಲ್ಸ್ ಇದೆ, ಸೊ ಪ್ರತಿಯೊಂದನ್ನು ಕೂಡ ತಿಳಿಸ್ಕೊಡ್ತೀನಿ. ಕಮೆಂಟ್ ಮುಖಾಂತರ ತಿಳಿಸಿ. ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇತ್ತು, ನಾವು ಕೂಡ ಪ್ರತಿ ತಿಂಗಳು 5,000 ರೂಪಾಯಿ ಪಡ್ಕೋಬೇಕು ಅಂತಿದ್ರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ನಾನು ಆದಷ್ಟು ಬೇಗ ಅದ್ರ ವೀಡಿಯೋನ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇದಿಷ್ಟು ಇವತ್ತಿನ ವೀಡಿಯೋ ಅಂತಲೇ ಹೇಳ್ಬೋದು. ನಿಮಗೇನಾದರೂ ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವೀಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.